ನೀ ನನದ
ನಿನಗ
ನೀ ನನದ
ನಿನಗ
ಅವು ಅವು ಮಾತಿ.
ಹಾಗ ನಿನ್ನ ಮಂಗ್ಯ, ನಾ ಯಾಕೆ ನಿಮ್ಮವ್ವ ಆಗ್ಲಿ?
ಐ, ನಮ್ಮವ್ವ ಯಾಕ ಅವತ್ತಿ?
ಹ್ಞೂ ಮತ್ತ ಹ್ಞೂ ಮತ್ತೆ ಹೆಂಗ?
ಹಂಗಲ್ಲ, ನೀ ನನದ ಅವು ಅವು ಮಾತಿ.
ಬೇಡ ಕೋಡಿ, ಗಂಡಸದಿನ ಹೆಂಗ ನಿನಗ ಊನ್ ಮಾಡಕ್ ಬರ್ತೈತಿ?
ಏ, ಈಕಿನೂ ಹದದಿಲ್ಲ ಹನುಮವ್ವ.
ಹಾ, ಅದಕ್ಕ ಬಂದಿನ ಇಲ್ಲಿಗೆ.
ಹಾ, ನೀನ್ ನೋಡೋದ ಗೊತ್ತಾತ ನೀ ನಿತ್ಯದ ಹೆಣ್ಮನಲ ಅದೇ ಅಂತ. ನಾ ಏನಾರ ನಿನಗೆ ತರ್ಲಾ ತೊತ್ತದ, ನೀನ ನನ್ನ ಹೊತ್ತಿದಿ ಮಾರಿ ಅದೇ ತಚ್ಚಿ ನನ್ನ ಕೈಯಿಂದ ತೂಸ್ಕ ತೂಸ್ ಮುದಿ ಕೊಡಿಸ್ತಿ.
ಮತ್ ನೀನೇ ಹೇಳಿದಿಲ್ಲ ಅವ್ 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 ಮಾಡ್ತಿ ಅಂತ.
ಇವು ನಾವು ನಿಂತ ಹೆಣ್ಮಕ್ಳು ಹೆಂಗಪ್ಪ ತಿಳಿಚಿ ತಿಳಿಚಿ ಹೇಳೋದು?
ಯಪ್ಪ, ಒಂದ್ ಕೆಲಸ ಮಾಡು, ಒಂದ್ ಕೆಜಿ ಸಾಬೂನ್ ಪುಡಿ ತೊಂಬ, ಒಂದ್ ಬಟ್ಟಿ ತಿಕ್ಕೋ ಬ್ರಷ್ ತೊಂಬ, ನಿನ್ನ ನ್ಯಾಲಿಗೆ ಹಾಕಿ ಗಸ್ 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 ತಿಕ್ತೀನಿ.
ಏನು?
ಅವಾಗಾರ ನೋಡು ನಿನ್ನ ನ್ಯಾಲಿಗೆ ಸುದ್ದಾಕತ್ತಿಲ್ಲ ಅಂತ ಹೇಳಿ.
ಆತು, ಬೆಚ್ಚ ಚಿಕ್ಕಿಲ್ಲ ಅಂದ್ರೆ ನಿನ್ನ ಕೈಯಾಗ ಏನು ಸಿಗತ್ತೆ ಎಲ್ಲ ತಗೊಂಬರ್ತೀನಿ. ಅದು ಸರಿ ಆಗಲಿಲ್ಲ ನಾನು ಮಾತ್ರ ಬಿಡಂಗಿಲ್ಲ.
ಮತ್ತೇನ ನೀ ಏನ್ ಹೇಳ್ತಿ ಅನ್ನೋದು ತಿಳಿಯವಲ್ ನನಗ.
ಐ, ತಿಳಿತು ತಿಳಿತು ತಿಳಿತು.
ಹೇಳು ಹೇಳು ಹೇಳು.
ನಾನೇನದ ಅವು ಅವು ಮಾಡ್ತೀನಿ.
ನನಗ ಓಹೋ, ನೀನ ನನಗ ಅವನ್ ಮಾಡ್ತಿ?
ನೀ ನನಗ್ ಮದ್ವೆ ಆಗದ ಈ ಸೀಸನ್ ಮುಗಿಯೋದ್ರೊಳಗ ನೀ ಅವ್ವಾತಿ.
ಹಾ. ನಾನೇನ್ ಮದ್ವೆ ಆಗ್ಬೇಕಾ?
ಆ,
ನಾವಲ್ಲಪ್ಪ, ನಮ್ಮಪ್ಪ ನೋಡಿದ್ರ ಬೈತಾನ.
ಯಾಕಪ್ಪ? ಆ,
ಇನ್ನು ಬೇಕಿದ್ರೆ ನೀನೇ ನಮ್ಮಪ್ಪನ ಒಪ್ಪಿಸು, ನಾ ಏನ್ ವಲ್ಲೆ ನಂಗಿಲ್ಲ.
ಮತ್ತ ಆ ಆ ಆ ಬದುಕೆಲ್ಲ ಮಾರಕ್ ಬಸ್ಸದು ಅಂದೆ ಅಂತೆಲ್ಲ.
ಹೌದ್ ಮತ್ತ, ಯಾರು ನಮ್ಮ ಅಪ್ಪನ ಒಪ್ಪಿಸ್ತೀರೋ ಅವ್ರನ್ನೇ ಮದ್ವೆ ಆಗ್ತೀನಿ.
ಇಬ್ರು ಒಪ್ಸಿದ್ರ
ಇಬ್ಬರನ್ನು ಮದ್ವೆ ಆಗ್ತೀನಿ.
ನಿನ್ನವನು ಅದು ಹುತ್ತಿ.
ಯಾಕ
ಏಯ್, ಯಾರಾರ ಇಬ್ಬಿಬ್ಬರನ್ನ ಮದುವೆ ಆಗ್ತಾರ?
ಯಾಕ ನಿಮ್ಮ ಅಪ್ಪಗೆ ಇಬ್ರಲ್ಲ ಹೆಂಡ್ರ?
ನಮ್ಮಪ್ಪ ದೊಂದು ಮದ ದಂಡು ಚೂದು ಎತ್ತರ ಮದುವೆ ಆಗ್ಬೋದು.
ಇಬ್ರ ಯಾಕ ಗಂಡಸರಾದ್ರೆ ಎರಡೆರಡು ಮದ್ವೆ ಆಗ್ಬೇಕು, ಹೆಂಗಸರಾದ್ರ ಆಗ್ಬಾರ್ದನ?
ಆಗಲ್ಲ.
ಓಹೋ ಇಲ್ಲ, ನಾ ಎರಡು ಮದ್ವೆ ಆಗಾಕಂದ್ರ ಆಗಾಕ್ಯ.
ಏ, ಇದು ಅನಾಹುತ ಆಯ್ತು ಮದುವೆ ಕಂಪ್ನಿ. ನಾ ಒಬ್ಬವನ ಮದುವೆ ಆಗಿ ತಾಯ ತನಕ ಜೀವನ ಮಾಡ್ಬೇಕಂತಿದ್ದೆ. ಈಕಿಗೆ ನನಗೆ ಅಣ್ಣನ ತಮ್ಮನ ತರ್ಬೇಕಂತ ಆಸೆ ಐತಿ. ಆತಾತು, ನಿನ್ನ ಆಸೆ ಹೆಂಗಾರ ಸರಿ ಆಗತ್ತ ನಡೆ. ನನ್ನ ತೋರ್ಸ.
ಹುಚ್ಚು ಮಂಗ್ಯ ಆಟ ಚಂದ ಆಟ. ಈಕಿ ನನ್ನ ಸೊತ್ತು. ನಾ ಮದುವೆ ಆಗೋ ಹುಡುಗಿ ಆಕಿ, ಆಕಿನ ನೀ ಮುಟ್ಟಬೇಡ.
ಆ, ಇದು ನಂದ ನಂದ.
ಅದು ನಂದು.
ಸುಮ್ಮನೆ ಯಾಕೆ ಬಡ್ದಾಡ್ತಿರಲಿ ನಂದು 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 ಅಂತ? ಆ ಶಿವನ ಕರೆ ಬಂದಾಗ ಎಲ್ಲರೂ ಎಲ್ಲವನ್ನು ಬಿಟ್ಟು ಹೋಗಲೇಬೇಕು.
ಎಂತ ಮಾತು, ಎಂತ ಮಾತು!
ನಂದು ನಂದು ಅಂತ ಬಡ್ದಾಡ್ಬೇಡ್ರಪ್ಪ. ಭಗವಂತ ಕೊಟ್ಟಾಗ ಹಂಚಿ ತಿನ್ನೋದನ್ನ ಕಲೀರಿ ಅಂತ ಮೊನ್ನೆ ಸ್ವಾಮಿಗಳ ಪುರಾಣದಾಗ ಹೇಳಿಲ್ಲ?
ಏಯ್, ಅವ್ರು ಹೇಳಿದ್ದು ಊಟದ ವಿಷಯ.
ಯಾವ ವಿಷಯವಾದರೇನು, ಕಿತ್ತಾಟ ಒಳ್ಳೆಯದಲ್ಲ.
ನೀನು ವಿಚಾರ ಆದ್ರೆ ಏನ?
ಯಾರು ನಮ್ಮ ಅಪ್ಪನ ಒಪ್ಪಿಸ್ತೀರೋ ಅವ್ರನ್ನೇ ಮದ್ವೆ ಆಗ್ತೀನಿ.
ನಾವಿಬ್ರು ಒಪ್ಪಿಸ್ತೇವೆ.
ಇಬ್ಬರನ್ನ ಮದ್ವೆ ಆಗ್ತೀನಿ.
ಧರ್ಮವೇ.
ಅಯ್ಯೋ ತದ್ಮವೇ,
ಏಯ್, ನಿಮ್ಮವನದ ಧರ್ಮವೇ ಅಲ್ಲ, ಕರ್ಮವೇ.
ಯಾವ್ದೋ ಒಂದು ವೇ.
ಅಪ್ಪ ತದಲಪ್ಪ, ಈಕಿ ನಿಮ್ಮ ಅಕ್ಕ ಅನ್ಕೊಂಡ ಈಕಿನ ಮರ್ತು ಬಿಡಪ್ಪ, ನಾ ಮದುವೆ ಕಣೆ.
ಅಪ್ಪ, ನನ್ನ ಬಾದದ ಮಾಮಾಚಿ.
ಹಾ, ಯಾವಲೇ ಮಚ್ಚಿ?
ನೀನ ನನ್ನ ಬಾದದ ದೊಡ್ಡ ಮಾಮಾಚಿ.
ನಾ ಯಾಕೆ ಚೀ ಮಗಣ?
ಈತಿ ಮೊದಲ,
ಹಾ, ಆಕಿನ ನನಗೆ ಮೊದ್ಲ.
ಈತಿ ನಿನ್ನ ಮೊದಲ.
ಹ್ಞೂ, ಆಕಿನ ನನಗ ಮೊದಲ, ಆಕಿನ ನನಗ ಕೊನೆ.
ನಾವು ಹೆಂಗಪ್ಪ ಹೇಳೋದು? ಹೋಲಿ ಬಿಡು. ನಿನ್ನ ತಂದಿ
ತಂದೆನ ಹಂದೆ ಮಗಣ.
ಹಂಗಲ್ಲಪ್ಪ, ತಂದಿಯೇ ತಂದಿಯೇ ನನ್ನ ಮುದ್ದು ತಂದಿಯೇ.
ಹಾ, ಓ they ಚಾವಿ ಕೊಡ ಗೊಂಬೆನ ಮಾಡಕಂತಾಳ. ಈಕಿ ನನ್ನ ತಂಗಿ.
ಒಪ್ಕೊಂತ್ಯಾ? ಹಂಗ ತಿಳ್ಕೊಂಡು ಮದುವೆ ಮಾಡಿಸ್ಕೊಟ್ಬಿಡು.
ಹೋಗಿಲ್ಲ ನಮ್ಮಗಣ. ಈಕಿನ ಮದುವೆ ನನ್ನ ತಂಗಿ ಅಂತ ತಿಳ್ಕೊಂಡಲ್ಲೇ ನಂಗೆ ಕಾಣಿಸ್ತಾವ ನಾವ.
ಮತ್ತೆ ಅಂದಲ್ಲ ಈಗ
ವಾತಾವರಣ ನನಗೆ ಸೇಮ್ ಟು ಸೇಮ್ ಗಂಡ ಅಂತ ಕಾಣಿಸ್ತಾ ಕಾಣಿಸ್ತವೆ.
ಆ ನಾನು ಸೋದು ಮಾವ ಸೋದು ಸಸಿ ಕಂದ ಕಾಣಲ್ಲ.
ಹಾ, ಸ ಸ ಸ ಸ ಸ ಸ ಸ. ತಡಿ, ಮನ್ಯಾಗ ಖರ್ಚಿಗೆ ಕೊಟ್ಟು ಕಳ್ಸ್ಯಾರ ಜಾತ್ರೆಗೆ ಹೋಗಿ ಅಂತ ಕೊಡ್ತಾನೆ. ಏನಿದು?
ಬದನಿ ದುಂತ
ಇ- ಇಡ್ಲ
ಸೈಜ್ ನೋಡಿದ್ರೆ ಭಯ ಆಕತೈತಿ.
ಇಲ್ಲಿ ಇಡಬೇಡ, ಎಲ್ಲರಾದ್ರೂ ಕರ್ಕೊಂಡೋಗಿ ಇದಾಗ್ತಾರ.
ಕೊಡತಿ ಕೊಡತೆ ಕೊಡತೆ.
ಆ ಗತಿ
ಈ ಕೊಡತಿಲ್ಲ ಕೊಡ್ತಾ ಕೊಟ್ಟನಂದ್ರ ನನ್ನ ಮಗನ ಗೋಡಾಗ ಹಲ್ಲು ಸಿಕ್ಕಂಗ ಸಿಕ್ಕೋಬೇಕು ನೀ.
ನನದ ನನದ ಹಲ್ಲಿ ಅಂದಪ್ಪ ಚಿಮಾತಿ.
ಏನದ? ಹಾ,
ನನ್ನ ಯಾದಂತ ತಿಳಿದೆ ಬಲತಲೆ ಬಲತಲೆ.
ಯಾರ್ಲೆ? ಯಾವ ಜಿಲ್ಲಾದವಲೆ ಅವ?
ನೀ ಇಂಗ್ಲಿಷ್ ಸಿನಿಮಾ ನೋಡಲ್ಲ?
ಏ ಇಲ್ಪ, ನಾ ಇಂಗ್ಲೀಷ್ ಸಿನಿಮಾ ನೋಡಂಗಿಲ್ಲ ತಗಿ. ನಮಗೆ ಇಂಗ್ಲೀಷ್ ಸಿನಿಮಾ ನೋಡ್ರ ಹೊಟ್ಟೆ ನೋವು ಬರ್ತೈತಿ.
ಆ ಸುಳ್ಳು ಯಾಕೆ ಹೇಳ್ತಿ? ಆ ಆ ಆ.
ಏ, ಬಂದ್ಲೈತಿ.
ಹೋಲಿ, ನೈಟ್ ಹೊತ್ತು ತುಂಪು ಬರತ್ತಾ?
ಆ,
ನೈಟ್ ತುಂಪು ತುಂಪು
ತುಂಬ್ಕೋಬೇಕಾ?
ಎಲ್ಲಿ ತುಂಬ್ಕೋತೀಯ ಮನೆ ತುಂಪು
ಏ, ನಿಲ್ಲಿಸ್ರಿ, ಇಬ್ರು ಸೆಟದ ಗಿಡದ ಹೋಗಿರಿ ತಂಡ್ಯಾಗ.
ಎಲ್ಲಿ ತಂಡ್ಯಾಗಂತ ಎಲ್ಲಿ ಬೇಕಾದಲ್ಲಿ ಕಾವಾಗತ್ತ ತಂಡ್ಯಾಗ.
ಕರೆಕ್ಟ್.
ಹಾ, ಪ್ಯಾನ್ ಹಚ್ಚಾರ ನೋಡಲ್ಲಿ ಯಾರ್ಯಾರು.
ಯಾವ ಅಲ್ಲ, ತಂಡೆ ಆಗ್ಲಿ ಅಂತೇಳಿ. ಲೇ ಅಪ್ಪ, ಈಕಿನ ನೀನು ಮದುವೆ ಆಗ್ಬೇಡ ಲೇ, ನಾನ ಮದುವೆ ಅಕ್ಕನೆ. ಓ ಓ, ಕುಂಪು ಕುಂಪು ಆಡ.
ಬಲತೆ ಬಲತಲೆ.
ಅಂದ್ರ ಒಬ್ಬನ ಎಂಟೆಂಟು ಜನಕ್ಕೆ ಹೊಡಿತಾನಲ್ಲ, ಈ ಬೆಕ್ಕಿನ ನೋಡಿ ವಿದ್ಯೆ ಕಲ್ತಾನಲ್ಲ.
ಹಾ. ಅವ ಬೆಕ್ಕಿನ ನೋಡಿ ವಿದ್ಯೆ ಕಲ್ತಾನ, ನಾನು ಇಲಿ ನೋಡ್ ಕಲ್ತೀನಿ.
ಹಾ, ಅದಕ್ಕ ಕೂತು ಹುಡುಕಾಡಕಂತೆ ಮಗನ ನೀನು.
ಹ್ಮ್ ಯಾವತ್ತು ಹಿಡಿಯೋದಲ್ಲ, ತಪ್ಪಿಸ್ಕೊಳ್ಳೋದು ಕಲಿಬೇಕು.
ಹಾ ಹಾ, ಓಹೋ, ನೀ ಬುರ್ಸ್ಲಿ ಅಲ್ಲ?
ಹಾ.
ಹೌದಲ್ಲ, ಬುರ್ಸ್ಲೆ.
ಏಯ್, ನಿನ್ನ ಹೊಟ್ಟೆ ಬರೆದ,
ಆ ಹೊಟ್ಟೆ ಬಗದ,
ಕಲ್ಲಲ್ಲ ತೆಗೆದ,
ಕರುಳು ತಗದ,
ಎಣ್ಣೆಯಾಗ ತೋತ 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 ಕುದಿಚಿ.
ಏ ತೊಳಗಿಲ್ಲ ಅದನ್ನ.
ತೊಳೆದ ಟೇಸ್ಟ್ ಹೋಗುತ್ತು.
ಹಾ, ಹೊಲಸು ನನ್ನ ಮಗನ, ಜಾತ್ರೆಗೆ ಎಂತ ಮಾತು ಮಾತಾಡ್ತೇನೆ.
ಹಂಗ ತತುಮ್ ತುತುಮ್ ತತುಮ್ ತುತುಮ್ ತಿಂತೀನ.
ಏಯ್, ಏನ್ ಕತಮ್ ಕತಮ್ ತಿಂತೆ ಮಗನ?
ಬಾರೋ.
ಬಾ ಲೇ, ಬಾ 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 ಬಾ.
ಬಾಲೆ.
ಕಚ್ಚಾಡ್ಬೇಡ ಅಂದ್ರೆ ಮತ್ತೆ ಕಚ್ಚಾಡ್ತೀರ? ಕಚ್ಚಾಡೋದು ನಾಯಿಗಳ ಕೆಲಸ. ನಾಯಿಗಳು ಆಗ್ಬೇಡ್ರಪ್ಪ, ಹೊಂದಿಕೊಂಡು ಬಾಳೆ ಮಾಡು ಮನುಷ್ಯರಾಗ್ರಿ.
ಅಂದ್ರ ನಾವು ನಾಯಿಗಳ?
ನಾವು ನಾಯಿಗಳ.
ಅಲ್ದ ಮತ್ತಿನ್ನೇನ?
ಓ.
ಓ.